ನಾವು ಮೆಟ್ರೋದಲ್ಲಿ ಬಂದಿದ್ದೀವಿ ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ ಯಾಕಂದ್ರೆ ಇವ್ರದ್ದು ಡ್ರೆಸ್ ಇದೆ ಅಂತ ಬ್ಯಾಗಲ್ಲಿ ಏನಿಲ್ಲ ಬ್ಯಾಗಲ್ಲಿ ಬಟ್ಟೆಗಳಿದಾವೆ ಏನಿಲ್ಲ ಸರ್ ಎಲ್ಲ ಸರ್ಚ್ ಮಾಡಿದ್ದಾರೆ ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ ನೋಡಿ ಅವರು ಅವ್ರು ನೀವು ಯಾರಿಗ್ ಮಾಡ್ತೀರೋ ಮಾಡಿ ಹಾ ಅಲ್ಲ ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ ಅಲ್ಲ ಬೇರೆ ಇದು ವಿಐಪಿ ಪಿ ಟ್ರಾನ್ಸ್ಪೋರ್ಟ್ ಇದು ಹಾ ಅವ್ರ ಟಿಕೆಟ್ ಇದೆ ಎಲ್ಲ ಇದು ಅವ್ರದ್ದು ಹಾ ಅವ್ರಿಗೆ ಯಾಕೆ ಒಳಗ್ ಬಿಡಲ್ಲ ಆ ತರ ಬೋರ್ಡ್ ಇದಂತೆ ಗಲೀಜ್ ಗಟ್ಟೆ ಹಾಕೊಂಡ್ರಿಗೆ ಬಿಡಲ್ಲ ಅಂತ ಎಲ್ಲಿ ತೋರ್ಸು ಅಂತೆ ಬೋರ್ಡ್ ದುಡ್ಡಿಲ್ಲ ಹಾಕೊಂಡಿದ್ದಾರೆ ಅವರು ನಾನ್ ಸಮಯ ಹಾಕೊಂಡಿದ್ದೀನಿ ನನಗ್ ಫ್ರೀ ಬಿಡ್ತಾರಾ ನಂದು ಹೆಂಗಿದ್ ನೋಡಿ ಲಕ್ಕ ಹಾಕೊಳ್ಳಿದ್ದು ನನಗ್ ಬಿಡ್ತಾರಾ ಫ್ರೀ ಆಗಿ

ಅಷ್ಟೊತ್ತು ನಮ್ಗೆ ಕಾಯಕ್ಕಾಗಲ್ಲ ನಾವು ಹೋಗ್ಬೇಕು ಆಲ್ರೆಡಿ ಬಂದ್ ಹದಿನೈದು ನಿಮಿಷ ಆಯ್ತು ಇಲ್ಲಿ ಏನಾರ ಪ್ರಾಬ್ಲಮ್ ಇದ್ರೆ ಹೊರಗೆ ಕಳಿಸಿ ನಾನೇನು ಹೇಳಲ್ಲಿದೆ ಆ ನಾವು ಮೆಟ್ರೋದಲ್ಲಿ ಬಂದಿದ್ದೀವಿ ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ ಬ್ಯಾಗಲ್ಲಿ ಏನಿಲ್ಲ ಬ್ಯಾಗಲ್ ಬಟ್ಟೆಗಳು ಏನಿಲ್ಲ ಸರ್ ಎಲ್ಲ ಸರ್ಚ್ ಮಾಡಿದ್ದಾರೆ ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ ಸರ್ ನೋಡಿ ಬಟ್ಟೆ ಹಾ ಅವ್ರು ಅವರು ರೈತರು ಅವ್ರು ನೀವು ಯಾರಿಗೆ ಮಾಡ್ತೀರೋ ಮಾಡಿ ಹಾ ಅಲ್ಲ ಇದು ಬೇರೆಯವ್ರಿಗೆ ಅಸಹ್ಯ ಆಗತ್ತಂತೆ ಅಲ್ಲ ಬೇರೆ ಇದು ವಿಐ ಪಿ ಟ್ರಾನ್ಸ್ಪೋರ್ಟ್ ಇದು ಹಾ ಅವ್ರ ಟಿಕೆಟ್ ಇದೆ ಎಲ್ಲ ಇದೆ ಅವ್ರದು ಹಾ ಅವ್ರಿಗೆ ಯಾಕೆ ಒಳಗ್ ಬಿಡಲ್ಲ ಆ ತರ ಬೋರ್ಡ್ ಇದಂತೆ ಗಲೀಜ್ ಗಾಟೆ ಹಾಕೊಂಡ್ರಿಗೆ ಬಿಡಲ್ಲ ಅಂತ ಎಲ್ಲಿ ತೋರ್ಸು ಅಂತೆ ಬೋರ್ಡ್ ದುಡ್ಡಿಲ್ಲ ಹಾಕೊಂಡಿದ್ದಾರೆ ಅವರು ನಾನ್ ಚೆನ್ನಾಗಿ ಹಾಕೊಂಡಿದ್ದೀನಿ ನನಗ್ ಫ್ರೀ ಬಿಡ್ತಾರಾ ನಂದು ಹೆಂಗಿದ್ ನೋಡಿ ಲಾಕಲ್ ಹಕ್ಕೊಂಡಿದ್ದು ನನಗ್ ಬಿಡ್ತಾರಾ ಫ್ರೀ ಆಗಿ

ಅಷ್ಟೊತ್ತು ನಮ್ಗೆ ಆಗಲ್ಲ ನಾವು ಹೋಗ್ಬೇಕು ಆಲ್ರೆಡಿ ಬಂದ್ ಹದಿನೈದು ನಿಮಿಷ ಆಯ್ತು ಇಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆ ಹೊರ ಕಳಿಸಿ ನಾನೇನು ಹೇಳಲ್ಲ ನಾನು ಅಗ್ರಿ ಆಗ್ತೇನೆ ಸರ್ ಅದಕ್ಕೆ ನಾನು ಅಂತ ಬಿಡಬಾರ್ದು ಆ